ಶಿರಸಿಯ ಮರಾಠಿಕೊಪ್ಪದಲ್ಲಿರುವಂತಹ ಗಜಾನನ ಮಂಡಳಿಗೆ 50 ವರ್ಷ, ಅದಕ್ಕೆ ಸಿಕ್ಕಿದೆ ಈಗ ಲಕ್ಷ ರೂಪಾಯಿ ದೇಣಿಗೆ. ಹೌದು, ಶಿರಸಿ ತಾಲೂಕಿನ ಮರಾಠಿಕೊಪ್ಪದ ಪ್ರಸಿದ್ಧ ಗಜಾನನೋತ್ಸವ ಮಂಡಳಿಯ 50ನೇ ವರ್ಷದ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ಭೂತೇಶ್ವರ ಪತ್ತಿನ ಸಹಕಾರಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ ಶೆಟ್ಟಿಯವರು 1 ಲಕ್ಷ ರೂಪಾಯಿಗಳ ದೇವರ ಕಾಣಿಕೆ ನೀಡಿದ್ದಾರೆ. ಮಂಡಳಿಗೆ ಅಗತ್ಯವಿರುವ ಕುರ್ಚಿ, ಟೇಬಲ್ ಹಾಗೂ ಕಪಾಟು ಮತ್ತು ಗಡಿಯಾರವನ್ನ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ನೀಡಲಾಯಿತು.
1 ಲಕ್ಷ ರೂಪಾಯಿ ಮೊತ್ತವನ್ನು ನೀಡ್ತಾ ಜೊತೆಯಲ್ಲಿ ಹಲವಾರು ಉಪಯೋಗದ ವಸ್ತುಗಳನ್ನು ಕೂಡ, ಕುರ್ಚಿ ಮತ್ತು ಕಪಾಟ್ ಹಾಗೆ ಟೇಬಲನ್ನು ಕೂಡ ದಿವಂಗತ ವಸಂತ ಸುಬ್ರಾಯ್ ಶೆಟ್ಟಿಯವರ ಸ್ಮರಣಾರ್ಥವಾಗಿ ಅವರ ಪುತ್ರರಾಗಿರ್ತಕ್ಕಂಥ ಶ್ರೀಯುತ ವಿನಾಯಕ್ ಶೆಟ್ಟಿಯವರು ಮತ್ತು ಸಮಸ್ತ ಭೂತೇಶ್ವರದ ಎಲ್ಲ ಸಿಬ್ಬಂದಿ, ಆಡಳಿತ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ನೀಡಿರ್ತಾರೆ. ಅವರಿಗೆ ಮೊದಲನೆಯದಾಗಿ ನಮ್ಮ ಗಜಾನನ ಸರ್ವಾಭಿವೃದ್ಧಿ ಮಂಡಳಿ ಮತ್ತು ಮರಾಠಿಕೊಪ್ಪದ ಸಮಸ್ತ ನಾಗರಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇವೆ. ಹಾಗೆ ಈ ಮೊದಲು ಕೂಡ ವಸಂತ ಶೆಟ್ಟಿಯವರು ನಮ್ಮ ಭಾಗದವರೇ ಆಗಿರುವಂಥ ಹೆಮ್ಮೆ ನಮಗಿದೆ.
ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ವಿನಾಯಕ ಶೆಟ್ಟಿ ತಂದೆ ದಿವಂಗತ ವಸಂತ ಶೆಟ್ಟಿಯವರ ನೆನಪಿಗಾಗಿ ಗಜಾನನೋತ್ಸವ ಮಂಡಳಿಗೆ ಸಹಕಾರ ನೀಡಿದರು. ಶುಕ್ರವಾರ ವಿನಾಯಕ ಶೆಟ್ಟಿ ತಾವು ನೀಡಿದ ದೇಣಿಗೆ ಹಾಗೂ ಸಮಿತಿಗೆ ಹಲವು ಉಪಯೋಗಿ ಸರಕುಗಳನ್ನು ಅಧಿಕೃತವಾಗಿ ಹಸ್ತಾಂತರ ಮಾಡಿದರು. ಇನ್ನು ಕಳೆದ ವರ್ಷವೂ ವಿನಾಯಕ ಶೆಟ್ಟಿ ತಮ್ಮ ತಂದೆಯವರ ನೆನಪಿಗಾಗಿ ದೇವಿಕೆರೆಯ ಶ್ರೀ ಭೂತೇಶ್ವರ ಗಜಾನನೋತ್ಸವ ಮಂಡಳಿಗೆ ಬಂಗಾರದ ಕವಚಕ್ಕಾಗಿ ಲಕ್ಷ ರೂಪಾಯಿ ದೇಣಿಗೆ ಸಮರ್ಪಿಸಿದರು ಎನ್ನುವುದು ಇಲ್ಲಿ ಉಲ್ಲೇಖನೀಯವಾಗಿದೆ.
ದಿವಂಗತ ವಸಂತ ಶೆಟ್ಟಿಯವರ ಸ್ಮರಣೆಯನ್ನು ಮಾಡ್ತಾ ಈ ಸಂದರ್ಭದಲ್ಲಿ ಅವರು ನೀಡಿರ್ತಕ್ಕಂಥ, ಅವರ ಪುತ್ರರು ನೀಡಿರ್ತಕ್ಕಂಥ ಈ ವಸ್ತುಗಳನ್ನು ಸ್ವೀಕಾರ ಮಾಡ್ತಾ ನಮ್ಮ ನಂದನ್ ಸಾಗರ್ ಮತ್ತು ಶ್ರೀಧರ್ ಮೊಗೇರ್, ಹಾಗೆ ಗೌತಮ್ ನಾಯ್ಕ್, ಚಂದ್ರಶೇಖರ್ ಮಾದನಗೇರಿ, ರಾಘವೇಂದ್ರ ಶೆಟ್ಟಿ, ಮಹಾದೇವ್ ದೇವಾಡಿ, ನಮ್ಮ ಲಿಂಗಪ್ಪ ಕೊಂಡ್ಲೆಯವರು, ನಮ್ಮ ಕಮಲಾಕರ್ ನಾಯ್ಕ್ ಅವರು, ಹಾಗೆ ನಾಗೇಶ್ ನಾಯ್ಕ್ ಅವರು, ಜೊತೆಯಲ್ಲಿ ಸಂತೋಷ್ ಕುಂದ್ರಗಿ, ನಮ್ಮ ಸತೀಶ್ ಶೆಟ್ಟಿ ಅವರು, ಸಹಾಯ ಟ್ರಸ್ಟ್ನ ಶ್ರೀಯುತ ಸತೀಶ್ ಶೆಟ್ಟಿ ಅವರು, ನಮ್ಮ ಮಂಡಳಿಯ ಸಲಹಾ ಸಮಿತಿಯ ಸದಸ್ಯರು ಕೂಡ. ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ, 50ನೇ ವರ್ಷ ಇದೆ, ಮುಂದಿನ ದಿನದಲ್ಲಿಯೂ ಕೂಡ ತಾವೆಲ್ಲರೂ ಕೂಡ ಇದೇ ರೀತಿಯ ಸಹಕಾರವನ್ನು ನೀಡಿ, ಇದು ನಿಮ್ಮ ಮಂಡಳಿ ಎನ್ನುವ ಹೆಮ್ಮೆಯಿಂದ ತಾವು ನೀಡಿದಂಥ ವಸ್ತುವನ್ನು ಅತ್ಯಂತ ಆತ್ಮೀಯವಾಗಿ ನಾವು ಸ್ವೀಕರಿಸಿದ್ದೇವೆ. ಇದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.
ನಮ್ಮಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂ ಹಾಗೂ ಗ್ಲಾಸ್ನಿಂದ ತಯಾರಿಸಿದ ವಸ್ತುಗಳು ಸಿಗುತ್ತೆ. ವಿಶೇಷವಾಗಿ ಎಲ್ಲಾ ತರಹದ aluminium door, window, partition, sliding window, ACP works, single lip glazing, false ceiling, showcase, fibre door ಇನ್ನಿತರ ಸಾಮಗ್ರಿಗಳನ್ನು ನಾವೇ ತಯಾರಿಸಿ ನಿಮ್ಮಲ್ಲಿಗೆ ಬಂದು ಫಿಟ್ಟಿಂಗ್ ಮಾಡಿಕೊಡುತ್ತೇವೆ. ಹಾಗೂ ವಿಶೇಷವಾಗಿ ನಿಮಗಿಷ್ಟವಾದ ವಿನ್ಯಾಸದಲ್ಲಿಯೂ ಕೂಡ ತಯಾರಿಸಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ JP aluminium glass work.
ನೀವು ನಮ್ಮನ್ನ ಸಂಪರ್ಕಿಸಿದಲ್ಲಿ ನಾವೇ ನಿಮ್ಮಲ್ಲಿಗೆ ಬಂದು ಸ್ಥಳದ ಅಳತೆ ಪಡೆದು ಅಚ್ಚುಕಟ್ಟಾಗಿ ತಯಾರಿಸಿ ನಿಮ್ಮಲ್ಲಿಗೆ ಬಂದು ಫಿಟ್ಟಿಂಗ್ ಮಾಡಿ ಕೊಡುತ್ತೇವೆ. ಈಗಾಗಲೇ ನಮ್ಮ ಸೇವೆಯನ್ನ ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಜೋಗ, ಕುಮಟಾ, ಸಿರ್ಸಿ ಹಾಗೂ ಕಾರವಾರದವರೆಗೂ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ನಮ್ಮನ್ನ ಸಂಪರ್ಕಿಸಿ. ಜೆಪಿ ಅಲ್ಯೂಮಿನಿಯಂ ಗ್ಲಾಸ್ ವರ್ಕ್, ಹೊನ್ನಾವರದ ಕರ್ಕಿ ಹತ್ತಿರದಲ್ಲಿರುವ ಕೋಣ್ಕರ್ ಹತ್ತಿರ. ತಯಾರಕರು ವಿಲ್ಫ್ರೆಡ್ ಡಿಸೋಜಾ. ಮೊಬೈಲ್ ನಂಬರ್ 9740693258ಗೆ ಸಂಪರ್ಕಿಸಿ.